ರಾಘವೇಂದ್ರನ್ ಮಮ್ಮಿ ಮತ್ತೆ ಅಕ್ಕ ಇಬ್ರು. ಇದು ಒಂದು ಕುಟಾಣಿ.
ಮಳೆಗೆ ಬರ್ಬೇಕನ್ಸಿದ್ರೆ ಮಳೆ ಬರ್ತದೆ.
ಕಡಲೆಬೇಳೆ ವಡೆ ಎಲ್ಲ ರೆಡಿ ಮಾಡೋದು, ಹಾಗಾಗಿ ಅವರೇ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಗಂಟೆ ಸುಮಾರು 6:30 ಆಗಿತ್ತು. ಬೆಳಿಗ್ಗೆನೆ ಫುಲ್ ಮೋಡ ಆಗ್ಬಿಟ್ಟಿತ್ತು, ಜೊತೆ ಗುಡುಕ್ತಾ ಇತ್ತು. ಇನ್ನೇನ್ ಮಳೆ ಬರುವಂತಹ ಲಕ್ಷಣ ಇತ್ತು. ತುಂಬಾ ಜೋರಾಗಿ ಗಾಳಿ ಕೂಡ ಬೀಸ್ತಾ ಇತ್ತು. ಇವತ್ತು ತುಂಬಾ ದಿನಗಳ ನಂತರ ಇವತ್ತು ಮಳೆ ಬಂದಿದೆ. ಮೊನ್ನೆ ಒಂದು ಸ್ವಲ್ಪ ಮಳೆ ಬಿದ್ದಿತ್ತು ಅಷ್ಟೇನೆ, ಇವತ್ತು ಸ್ವಲ್ಪ ಜೋರಾಗಿ ಇತ್ತು ಮಳೆ. ವಾತಾವರಣ ಎಲ್ಲ ಸ್ವಲ್ಪ ತಣ್ಣಗೆ ಆಯ್ತು ಮಳೆ ಬಂದು. ಇವತ್ತು ಬೆಳಿಗ್ಗೆ ಎದ್ದೇಳೋದಕ್ಕೆ ಮನ್ಸಾಗ್ತಾ ಇರ್ಲಿಲ್ಲ, ಮಳೆ ಬೇರೆ ಬರ್ತಾ ಇತ್ತಲ್ವಾ, ಹಾಗೂನು ನಾನ್ ಸ್ವಲ್ಪ ಲೇಟೇ ಎದ್ದಿದ್ದೆ ಇವತ್ತು. ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಸ್ನಾನ ಮುಗಿಸ್ಕೊಂಡ್ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಬಂದಿದ್ದೀನಿ. ಇವತ್ತು ತಿಂಡಿ ದೋಸೆ, ಉದ್ದಿನ ದೋಸೆ. ಹಾಗೆ ಪಕ್ಕದಲ್ಲಿ ಹಾಲು ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ನಿನ್ನೆ ಹಾಲು ತಗೊಂಡಿದ್ದು ಕಾಯಿಸಿರ್ಲಿಲ್ಲ, ಹಾಗೆ ಫ್ರಿಡ್ಜ್ ಅಲ್ಲಿತ್ತು. ಹಾಲನ್ನ ಕಾಯಿಸಿ ಟೀ ಮಾಡ್ಕೊಂಡು ತಿಂಡಿ ಕೂಡ ತಿಂದಿದ್ದಾಯ್ತು. ಒಂದ್ 2 ಅವರ್ ಮಳೆ ಬಂತು, ಸ್ವಲ್ಪ ಸಣ್ಣದಾಗೆ ಬಂದಿತ್ತು. ಆದ್ರೆ ತುಂಬಾ ಖುಷಿ ಆಯ್ತು. ವಿಪರೀತ ಸೆಕೆ ಆಗಿತ್ತು ನಮ್ ಕಡೆ ಅಂತೂನು, ಇರೋದಕ್ಕಾಗ್ತಾ ಇರ್ಲಿಲ್ಲ ಮನೆ ಒಳಗಡೆ. ನನ್ ಮಗ ಬಂದು ಕುತ್ಕೊಂಡಿದ್ದಾನೆ, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ ಚಿಕ್ಕಮ್ಮ ಅಂತ ಕೂತಿದ್ದಾನೆ. ಇವಾಗ ರಜಾ ಅಲ್ವಾ, ಕೇಳೋದಿಲ್ಲ, ಸ್ವಲ್ಪ ಹೊತ್ತಾದ್ರೂನು ಮೊಬೈಲ್ ನೋಡ್ತಾ ಕೂತ್ಕೊಳ್ತಾನೆ. ರಾಘವೇಂದ್ರನ್ ಮಮ್ಮಿ ಮತ್ತೆ ಅಕ್ಕ ಇಬ್ರುನು ಮಾತಾಡ್ತಾ ಇದ್ರು. ಅಕ್ಕಂದು ಬಟ್ಟೆ ವಾಶ್ ಮಾಡಿದ್ದಾಯ್ತು, ಇವಾಗ ನಾನ್ ಬಂದೆ. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬಟ್ಟೆ ಕೂಡ ತೊಳ್ದಿದ್ದಾಯ್ತು. ಕಾವ್ಯ ಆಫೀಸ್ ಹೋಗೋದಕ್ಕೆ ರೆಡಿಯಾಗಿ ಹೊರಟಿದ್ದಾಳೆ. ತುಂಬಾ ಜನ ಕೇಳ್ತಿರ್ತಾರೆ ಅವಾಗ ಅವಾಗ ಕಾವ್ಯ ಏನ್ ವರ್ಕ್ ಮಾಡೋದು ಅಂತ. ಕಾವ್ಯ ಬಂದು ಲಾಯರ್ ಆಫೀಸಲ್ಲಿ ಕಂಪ್ಯೂಟರ್ ವರ್ಕ್ ಮಾಡೋದು. ಕಾವ್ಯ ಕೂಡ ಇದೇ ಮಳೆನಲ್ಲಿ ಹೊರಟ್ಲು. ಕೆಲವೊಂದಿನ ಸಂತೋಷ ಕರ್ಕೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡ್ತಾರೆ, ಕೆಲವೊಂದಿನ ಅವ್ರು ಬೇಗನೆ ಹೋಗಿರ್ತಾರೆ ಡ್ಯೂಟಿಗೆ. ಇದ್ ಬಂದು ಮಧ್ಯಾಹ್ನದ ಕ್ಲಿಪ್ಪಿಂಗು. ಮಳೆ ಎಲ್ಲ ಬಂದು ಸ್ವಲ್ಪ ತಣ್ಣಗಾಗಿತ್ತಲ್ವಾ ವಾತಾವರಣ. ಇವತ್ತೆಲ್ಲ ಆರಾಮಾಗಿ ಇವತ್ತಿನ ದಿನನ ಕಳ್ದಿದ್ದೀನಿ. ಇವಾಗ ನಾನು ಪುಳಿಯೋಗರೆ ಮಾಡೋದಕ್ಕೆ ಬಂದಿದ್ದೀನಿ. ಇದೊಂದು ಕುಟಾಣಿ ಇದೆ ನನ್ನ ಹತ್ರ, ಇದನ್ನ ತಗೊಂಡು ತುಂಬಾ ವರ್ಷಗಳೇ ಆಯ್ತು. ಜಾತ್ರೆನಲ್ಲಿ ಮೊನ್ನೆ ಮಾರೋದಕ್ ಬಂದಿತ್ತಲ್ವಾ ನಾನು ಹೋದಾಗ, ಅದನ್ನ ನೋಡ್ಕೊಂಡ್ ಬಂದಿದ್ದೆ ನಾನು. ಹಾಗಾಗಿ ಇವತ್ತು ಈ ಕುಟಾಣಿನ ಚೆನ್ನಾಗಿ ತೊಳೆದು ಇವಾಗ ಇದ್ರಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಜ್ಜುತ್ತಾ ಇದ್ದೀನಿ. ನಾನು ಪುಳಿಯೋಗರೆಗೆ ಒಂದು ಸಣ್ಣ ಶುಂಠಿ ಹಾಗೇನೆ ಬೆಳ್ಳುಳ್ಳಿ ಇನ್ನ ಕೊತ್ತಂಬರಿ ಸೊಪ್ಪು ಎಲ್ಲಾನು ಜಜ್ಜಿಬಿಟ್ಟು ಹಾಕ್ತೀನಿ. ಹಾಗೆ ಈರುಳ್ಳಿ ಕೂಡ ಹಾಕ್ತೀನಿ ಫ್ರೈ ಮಾಡ್ಬಿಟ್ಟು ಸ್ವಲ್ಪ, ಅಂದ್ರೆ ಒಂದು ಸಣ್ಣ ಗಾತ್ರದ ಈರುಳ್ಳಿ. ಆಯಿ ಹೀಗೆ ಮಾಡ್ತಾರೆ ಪುಳಿಯೋಗರೆನ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಬಿಟ್ಟು ಜಜ್ಜಿದಂತಹ ಶುಂಠಿ ಮತ್ತೆ ಈ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಪುಳಿಯೋಗರೆ ಮಾಡ್ತಾರೆ, ಟೇಸ್ಟ್ ಆಗತ್ತೆ.
ಪುಳಿಯೋಗರೆ ರೆಡಿ ಆಗ್ತಾ ಇದೆ. ಜೋರು ಮಳೆ ಬಂದೋಯ್ತು.
ಸಂಜೆ ಬರುದಾ ಮಳೆ?
ಮಳೆ ಡೌಟ್. ವಾತಾವರಣ ಎಲ್ಲ ತಂಪಾಗದಲ್ಲ,
ಅಲ್ಲ, ಸಂಜೆ ಬರ್ಲಿಕ್ಕಿಲ್ಲ ಅಂತ
ಹೇಳಲಿಕ್ಕಾಗೋದಿಲ್ಲ.
ಬಂದ್ರೂನು
ಮಳೆಗೆ ಬರ್ಬೇಕನ್ಸಿದ್ರೆ ಮಳೆ ಬರ್ತದೆ, ಮಳೆ ಬರಬಾರ್ದು ಅನಿಸಿದ್ರೆ ಮಳೆ ಬರೋದಿಲ್ಲ.
ಹೌದು,
ನಮ್ದೇನಿದೆ.
ಎಸ್. ಸ್ಪರ್ಶ ಅವ್ರದ್ದು ಪುಳಿಯೋಗರೆ.
ನಾಳೆ ಏಪ್ರಿಲ್ 21 ಆ್ಯನಿವರ್ಸರಿ ಅಲ್ವಾ?
ರೀ ಗಿಫ್ಟ್ ಏನು?
Ice cream. ನೋಡುವ, ನಿಂಗೊಂದು ಸರ್ಪ್ರೈಸ್ ಅದು. ಊಟ ಮಾಡುವ.
ಹಾಗೆ ಸಂಜೆ ಏನಾದ್ರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅನಿಸ್ತಾ ಇತ್ತು. ಹಾಗಾಗಿ ನಾನಿಲ್ಲಿ ಈ ಚಟ್ಟಂಬಡೆ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಒಂದೆರಡು ಬ್ಯಾಡ್ಗೆ ಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೆ, ಸೋಂಪು ಕಾಳು, ಹಾಗೇನೆ ಒಂದು ಸಣ್ಣ ಗಾತ್ರದಷ್ಟು ಚಕ್ಕೆ ಪೀಸು, ಇನ್ನ ಒಂದು 4 ಎಸ್ಲಷ್ಟು ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಶುಂಠಿ, ಇವೆಲ್ಲ ರುಬ್ಕೊಳ್ಳೋದಕ್ಕೆ ನಾನು ಪ್ಲೇಟಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೀನಿ. ಹಾಗೇನೆ ಕರಿಬೇವು ಕೂಡ ತಗೊಂಡಿದ್ದೀನಿ. ಇನ್ನ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನನ್ಗೆ ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಂಡಿರುವಂತದ್ದು. ಇನ್ನ ಕೆಲವರು ಸಬ್ಬಸ್ಗಿ ಸೊಪ್ಪೆಲ್ಲ ಹಾಕ್ತಾರೆ. ಮನೆಯಲ್ಲಿ ಏನಿತ್ತು ಅದನ್ನ ಹಾಕ್ಬಿಟ್ಟು ಇವತ್ತು ನಾನು ವಡಾ ಮಾಡಿದ್ದೆ, ಈ ಕಡ್ಲೆಬೇಳೆ ವಡಾನ. ನಾನು ಸ್ವಲ್ಪ ಈ ಕಡ್ಲೆಬೇಳೆನ ನೆನೆ ಹಾಕಿದ್ದನ್ನ ತೆಗ್ದಿಟ್ಟಿದ್ದೆ ಒಂದು ಪಾತ್ರೆನಲ್ಲಿ. ಇನ್ನ ನಾನ್ ತೆಗೆದುಕೊಂಡಂತಹ ಈ ಸೋಂಪು ಕಾಳು, ಬ್ಯಾಡ್ಗೆ ಮೆಣಸು, ಚಕ್ಕೆ ಪೀಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಬಿಟ್ಟು ರುಬ್ಕೊಂಡ್ ಬಂದೆ ಮೊದ್ಲಿಗೆ. ಇವಾಗ ಇದಕ್ಕೇನೆ ನಾನು ಕಡ್ಲೆಬೇಳೆನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪನೂ ನೀರ್ ಹಾಕ್ದೇನೆ ನಾನು ತರ್ತರಿಯಾಗಿ ರುಬ್ಕೊಂಡ್ ಬರ್ತೀನಿ. ಈ ಕಡ್ಲೆಬೇಳೆ ವಡೆ ಎಲ್ಲ ಮಾಡುವಾಗ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು, ತೀರಾ ನುಣ್ಣಗೆ ರುಬ್ಬಾರ್ದು. ಒಮ್ಮೆ ನಾನು ರುಬ್ಕೊಂಡ್ ಬಂದೆ. ಇವಾಗ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇನ್ನ ಸ್ವಲ್ಪ ಇದೆ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊಂಡ್ ಬರ್ತೀನಿ. ಇದನ್ನು ಅಷ್ಟೇನೆ ನಾನು ನೀರ್ ಹಾಕ್ದೇನೆ ಹಾಗೇನೆ ರುಬ್ಕೊಂಡ್ ಬಂದೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇವಾಗ ನಾನು ಕಟ್ ಮಾಡಿಟ್ಟಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೇನೆ ಕರಿಬೇವು ಇಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ, ಬೇಗನೆ ವಡೆ ಮಾಡ್ಬಿಡುವ ಅಂತ. ನಮ್ಮನೆಯವರಿಗೆ ಒಂದು ಕಾಲ್ ಕೂಡ ಬಂದಿತ್ತು, ಓನರ್ ಕಾಲ್ ಮಾಡಿದ್ರು, ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಕರೆದಿದ್ರು ಇವರಿಗೆ. ಹಾಗಾಗಿ ಇವ್ರಿಗೆ ಮೊದ್ಲಿಗೆ ವಡೆ ಹಾಕ್ಬಿಟ್ಟು ಟೀ ಮಾಡ್ಕೊಡೋಣ ಅಂತ ಎಣ್ಣೆ ಕೂಡ ಆವಾಗ್ಲೇ ಕಾಯೋದಕ್ಕಿಟ್ಟಿದ್ದೆ ನಾನು. ಎಣ್ಣೆ ಚೆನ್ನಾಗಿ ಕಾದಿತ್ತು. ಇವಾಗ ಕಡಲೆಬೇಳೆ ವಡೆನ ತಟ್ಬಿಟ್ಟು ಬಿಡ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿನಲ್ಲೇ ಇದನ್ನ ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಇದ್ರ ಕಲರ್ ಚೇಂಜ್ ಆಗ್ಬೇಕು, ಒಂಥರ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಕ್ರಿಸ್ಪಿ ಆಗಿ ಬರೋದಿಲ್ಲ. ಹಾಗಾಗಿ ವಾತಾವರಣ ಬೇರೆ ತಣ್ಣಗಾಗಿತ್ತು, ಮಳೆ ಎಲ್ಲ ಬಂದು ಬಿಸಿ ಬಿಸಿ ಟೀ ಜೊತೆ ಮಾಡಿದ್ದೆ ನಾನು ಸಂಜೆ ಇದನ್ನ ಸ್ನ್ಯಾಕ್ಸ್ ಆಗಿ. ಅಂಗಡಿಯಿಂದ ತಂದಿರೋದು ಏನು ಕೂಡ ಸ್ನ್ಯಾಕ್ಸು ಇರ್ಲಿಲ್ಲ. ಹಾಗೆ ಕಡಲೆಬೇಳೆ ಇತ್ತು ಸ್ವಲ್ಪ ಅಂತ ಮಧ್ಯಾಹ್ನನೇ ನೆನೆ ಹಾಕಿಟ್ಟಿದ್ದೆ, 12:30 1 ಗಂಟೆ ಸುಮಾರು. ಇವಾಗ ನಾನು ಒಂದು ಪ್ಲೇಟ್ ಅಲ್ಲಿ ಎಲ್ಲ ಈ ತರ ಉಂಡೆ ಮಾಡಿ ಇಡ್ತಾ ಇದ್ದೀನಿ. ಆಮೇಲೆ ಕೈನಲ್ಲಿ ತಟ್ಬಿಟ್ಟು ಬಿಡ್ಬಹುದಲ್ವಾ ಅಂತ. ಇನ್ನ ಒಂದು 2 ಬಂಡಿ ಆಗುವಷ್ಟಿದೆ ಕಡಲೆಬೇಳೆ ವಡ ಬಿಡೋದಕ್ಕೆ. ಹಾಗೆ ನಿಮ್ಮೂರ್ ಕಡೆ ಎಲ್ಲ ಮಳೆ ಬಂತ ಅಂತ ನನ್ಗೆ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ನಮ್ ಕಡೆ ಅಂತೂನು ಇವತ್ತು ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಒಂದ್ ಬೇಜಾರ್ ಏನಂತಂದ್ರೆ ಈ ಟೈಮ್ ನಲ್ಲಿ ಬೇಡ ಆಗಿತ್ತು ಅಂತ ಅನಿಸ್ತಾ ಇತ್ತು. ಏನಕ್ಕೆ ಅಂತಂದ್ರೆ ಜಾತ್ರೆ ನಡೀತಾ ಇತ್ತಲ್ವಾ, ಜಾತ್ರೆ ಪೇಟೆ ಎಲ್ಲ ಹಾಕಿದ್ರಲ್ವಾ, ಹಾಗಾಗಿ. ಕಡಲೆಬೇಳೆ ವಡೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಎತ್ತಿಟ್ಟಿದ್ದೀನಿ. ಇವಾಗ ಇನ್ನೊಮ್ಮೆ ನಾನು ತಟ್ಬಿಟ್ಟು ವಡೆನ ಬಿಡ್ತಾ ಇದ್ದೀನಿ. ಈ ಕಲರ್ ಬರೋವರೆಗೂನು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆನಲ್ಲಿ, ಇಲ್ಲ ಅಂತಂದ್ರೆ ಕ್ರಿಸ್ಪ್ ಆಗೋದಿಲ್ಲ ಅದು. ಕಡಲೆಬೇಳೆ ವಡೆ ಎಲ್ಲ ರೆಡಿ ಆಯ್ತು. ಹಾಗೆ ಕೆಳಗಡೆ ಕೂಡ ಕೊಟ್ಬಿಟ್ ಬಂದೆ. ಇವಾಗ ನಮ್ಮನೆಯವರಿಗೆ ಟೀ ಜೊತೆ ಕಡಲೆಬೇಳೆ ವಡ ಕೊಟ್ಟಿದ್ದೆ. ಅವ್ರಿಗೆ ತುಂಬಾ ಇಷ್ಟ ಈ ಕಡಲೆಬೇಳೆ ವಡೆ, ಹಾಗೆ ಈ ಉದ್ದಿನ ವಡ ಅದೆಲ್ಲ ತುಂಬಾ ಇಷ್ಟ ಆಗ್ತದೆ. ಹಾಗೇನೆ ಸಿಂಟೆಕ್ಸ್ ಫಿಟ್ ಮಾಡ್ಲಿಕ್ಕಿತ್ತು, ನಿನ್ನೆ ಫಿಟ್ ಮಾಡಿದ್ದು, ಇವತ್ತಿನ ವ್ಲಾಗ್ ಅಲ್ಲಿ ನಾನು ಶೇರ್ ಮಾಡಿದ್ದೀನಿ. ನಿನ್ನೆ ನಾನು ಏನು ವಿಡಿಯೋ ಮಾಡಿರ್ಲಿಲ್ಲ, ಹಾಗಾಗಿ ವ್ಲಾಗ್ ಅನ್ನ ಹಾಕೋದಕ್ಕಾಗಿಲ್ಲ, ಒಂದಿನ ಗ್ಯಾಪ್ ಆಯ್ತು. ಈ ಹಳೆ ಟ್ಯಾಂಕು ಒಡೆದೋಗ್ಬಿಟ್ಟಿತ್ತು. ಅದೇನಂತಂದ್ರೆ ಕೆಳಗಡೆನೆ ಒಡೆದು ಹೋಗಿದ್ರಿಂದ ಮತ್ತೆ ಗಮ್ ಏನು ಹಾಕೋದಕ್ ಆಗ್ತಾ ಇರ್ಲಿಲ್ಲ. ಗಮ್ ಹಾಕೋದಾದ್ರೂನು ನೀರೆಲ್ಲ ಫುಲ್ ಖಾಲಿ ಮಾಡ್ಕೊಂಡ್ ಹಾಕ್ಬೇಕಾಗಿತ್ತು. ಹಾಗೆ ಅದು ಸ್ವಲ್ಪ ಚಿಕ್ಕದಾಗಿತ್ತು, ನೀರು ಸಾಲ್ತಾ ಇರ್ಲಿಲ್ಲ. ಅಂದ್ರೆ ಕರೆಂಟ್ ಎಲ್ಲ ಹೋದ್ರೆ ಒಂದಿನ ಎಲ್ಲ ಇರ್ತಾ ಇರ್ಲಿಲ್ಲ. ಹಾಗಾಗಿ ಇವಾಗ 1000 ಲೀಟರ್ ಟ್ಯಾಂಕ್ ಅನ್ನ ತಂದಿರುವಂತದ್ದು. ಮುಂಚೆ ಇದ್ದಿದ್ದು 750 ಲೀಟರ್ದಾಗಿತ್ತು. ಈ ತರ ಕೆಲ್ಸ ಎಲ್ಲ ನಮ್ ಭಾವ ಅವರೇ ಮಾಡೋದು, ಹಾಗಾಗಿ ಅವರೇ ಈ ಕೆಲ್ಸ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಪೈಪ್ ಎಲ್ಲ ಹಾಕ್ಬಿಟ್ಟು ಫಿಟ್ ಮಾಡ್ತಾ ಇದ್ರು. ಮಾವ ಅವರು ಕೂಡ ಜೊತೆನಲ್ಲೇ ಇದ್ರು. ಇವತ್ತು 3 ಜನ ಸೇರ್ಕೊಂಡು ಅಂತೂ ಇಂತೂನು ಟ್ಯಾಂಕ್ ಅನ್ನ ಫಿಟ್ ಮಾಡಿದ್ದಾರೆ. ಈ ಟ್ಯಾಂಕ್ ಅನ್ನ ಮೇಲ್ಗಡೆ ತಗೊಳ್ಳೋದೇ ಒಂದು ಸಾಹಸ ಆಗಿತ್ತು. ತುಂಬಾ ರಿಸ್ಕ್ ಮೇಲೆ ಈ ಟ್ಯಾಂಕ್ ಅನ್ನ ಮೇಲ್ಗಡೆ ಹತ್ಸಿದ್ದಾರೆ. ಹೊರಗಡೆಯಿಂದ ತಗೊಳ್ಬೇಕಿತ್ತು, ಒಳಗಡೆಯಿಂದ ಈ ಟ್ಯಾಂಕು ಹೋಗ್ತಾ ಇರ್ಲಿಲ್ಲ ಮನೆ ಒಳಗಡೆಯಿಂದ. ಆವಾಗ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಎಲ್ಲರೂ ತುಂಬಾ ಟೆನ್ಷನ್ ಅಲ್ಲಿ ಇದ್ರು, ವಿಡಿಯೋ ಮಾಡ್ತಾ ಇದ್ರೆ ಬೈತಾ ಇದ್ರು, ಹಾಗಾಗಿ ಆವಾಗ ವಿಡಿಯೋ ಮಾಡ್ಲಿಲ್ಲ. ಟ್ಯಾಂಕು ಕೂಡ ಫಿಟ್ ಮಾಡಿದ್ದಾರೆ. ಹಳೆ ಟ್ಯಾಂಕ್ ಅನ್ನ ಕೆಳಗಡೆ ಇಟ್ರು, ಅದೇನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಹಳೆ ಟ್ಯಾಂಕ್ ಅನ್ನ. ನನ್ಗೆ ವೀವರ್ಸ್ ಒಬ್ರು ಕೇಳ್ತಾ ಇದ್ರು ಒಂದಿನ, ಹೇಗೆ ಹತ್ಕೊಂಡು ಮೇಲ್ಗಡೆ ಹೋಗ್ತೀರಿ ಅಂತ ಹೇಳ್ಬಿಟ್ ಕೇಳ್ತಾ ಇದ್ರು. ಮನೆ ಒಳಗಡೆಯಿಂದನೇ ದಾರಿ ಇದೆ ಹತ್ಕೊಂಡ್ ಹೋಗೋದಕ್ಕೆ, ಆರಾಮಾಗಿ ಹತ್ಕೊಂಡು ಹೋಗ್ಬಹುದು. ಹೊರಗಡೆಯಿಂದ ಹತ್ ಬರೋದಕ್ಕೆ ಮೆಟ್ಲೆ ಏನಿಲ್ಲ, ಈ ಮನೆ ಒಳಗಡೆಯಿಂದನೇ ಹೋಗ್ಬೇಕು. ಹಾಗೆ ಕಾವ್ಯ ಮತ್ತೆ ಸಂತೋಷ್ ಇಬ್ರುನು ಡ್ಯೂಟಿಯಿಂದ ಬಂದ್ಬಿಟ್ಟು ನೋಡ್ತಾ ನಿಂತಿದ್ದಾರೆ. ಇನ್ನ ನಾನು ಇವತ್ತು ಮಹಾನಟಿ ನೋಡ್ತಾ ಇದ್ದೆ ಶನಿವಾರದ ದಿನ. ತುಂಬಾ ಎಮೋಷನಲ್ ಆಗಿತ್ತು ಇವತ್ತಿನ ಎಪಿಸೋಡು. ನಾನು ಯಾವತ್ತೂ ಕೂಡ ನೋಡಿರ್ಲಿಲ್ಲ ಇಷ್ಟು ದಿನ, ಇವತ್ತೇ ನಾನು ನೋಡಿರೋದು ಮಹಾನಟಿ ಎಪಿಸೋಡನ್ನ. ರಾತ್ರಿ 10:45 ಊಟ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಶುಕ್ರವಾರದ ದಿನ ನಾನೇನು ವಿಡಿಯೋ ಮಾಡಿರ್ಲಿಲ್ಲ. ಅವತ್ತೊಂದಿನ ನನಗೆ ರೆಸ್ಟ್ ಬೇಕು ಅಂತ ಅನಿಸ್ತಾ ಇತ್ತು. ಜೊತೆ ಏನು ಕೂಡ ಅಂದ್ರೆ ವಿಡಿಯೋ ಸ್ಟಾಕ್ ಇರ್ಲಿಲ್ಲ. ಹಾಗಾಗಿ ಶನಿವಾರ ನನಗೆ ವ್ಲಾಗ್ ಹಾಕೋದಕ್ಕಾಗ್ಲಿಲ್ಲ. ನಾಳೆ ಆದ್ರೂ ವ್ಲಾಗ್ ಹಾಕ್ಬೇಕು ಅಂತ ಒಂದು ಚಿಕ್ಕ ವ್ಲಾಗ್ ಅನ್ನ ರೆಕಾರ್ಡ್ ಮಾಡಿರುವಂತದ್ದು. ಏನಂತಂದ್ರೆ ಎಲ್ಲೂ ಆಚೆ ಹೋಗೋದಕ್ಕೂ ಆಗ್ಲಿಲ್ಲ, ಮಳೆ. ಇನ್ನ ಒಂದಿನ ಜಾತ್ರೆ ನೋಡ್ಬೇಕು ಅಂತ ಅಕ್ಕ ತಂಗಿ ಮಾತಾಡ್ಕೊಂಡಿದ್ವಿ. ಅಂದ್ರೆ ಆವತ್ತು ಹೋದಾಗ ಇನ್ನ ಕಟ್ತಾ ಇದ್ರು ಕೆಲವೊಂದು ಕಡೆ. ಇನ್ನ ಒಂದಿನ ಹೋಗ್ಬೇಕು, ಇನ್ನ ಒಂದಿನ ನೋಡುವ ಅಂತ ನಾನು ಏನೂ ಕೂಡ ಖರೀದಿ ಏನ್ ಮಾಡಿರ್ಲಿಲ್ಲ. ಇನ್ನ ಒಂದಿನ ಹೋದ್ರೆ ಆಯ್ತು ಅಂತ. ಇವಾಗ ಹೋಗುವ ಅಂತಂದ್ರೆ ಇವಾಗಲ್ಲ, ಇವಾಗ ಕಾವ್ಯ ಮತ್ತೆ ಸಂತೋಷ ನನ್ನ ಚಿಕ್ಕ ಮೈದ್ನೆಲ್ಲ ಹೋಗಿದ್ದಾರೆ. ಈ ರಾತ್ರಿ ಏನ್ ಮಾಡೋದಕ್ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನಮ್ಗೆ. ವಿಡಿಯೋ ಕಾಲ್ ಮಾಡಿದ್ರು, ನೋಡ್ಬೇಕು, ಬಂದ ನಂತರ ಕೇಳ್ಬೇಕು ಈ ರಾತ್ರಿ ಏನಕ್ ಹೋಗಿದ್ರಿ ಅಂತ.
ಬೋಟ್ ಹತ್ಲಿಕ್ಕೆ ಹೋಗಿದ್ರು.
ಬೋಟ್ ಹತ್ತೋದಕ್ಕ? ನಾವು ಹೋಗೋದಿದ್ರೆ 5 ಗಂಟೆ 4 ಗಂಟೆ ಸುಮಾರು ಹೋಗ್ತಿದ್ವಿ, ಹೋಗೋದಕ್ಕಾಗ್ಲಿಲ್ಲ. ಏನಂತಂದ್ರೆ ಮಳೆ ಎಲ್ಲ ಬಿದ್ರೆ, ಅಪರೂಪಕ್ಕೆ ಮಳೆ ಬಿದ್ರೆ ಒಂಥರ ರಸ್ತೆ ಎಲ್ಲ ಗಲೀಜ್ ಅಂತ ಅನ್ಸ್ತಿರ್ತದೆ. ಹಾಗಾಗಿ ಹೋಗ್ಲಿಲ್ಲ ಇವತ್ತು. ನೋಡೋಣ, ನಾಳೆ ಅಥವಾ ನಾಡಿದ್ದು ಒಂದ್ ರೌಂಡ್ ಹೀಗೆ ಹೋಗ್ ಬರ್ಬೇಕು ಅಂತ ಆಸೆ ಇದೆ.
ಹೋಗುದೇ
ಪಕ್ಕ ನೋಡುವ. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.